Welcome to other channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಗಿಣ್ಣು ಮಾಡಿ ತೋರಿಸ್ತಾ ಇದ್ದೆ. ಗಿಣ್ಣು ಅಂದರೆ ನಮಗೆ ಗಿಣ್ಣು ಗಿಣ್ಣಿ ಹಾಲೇ ಬೇಕಲ್ಲ. ಕರು ಹಾಕಿದ ಫಸ್ಟ್ ದಿನದ ಎರಡನೇ ದಿನ ಸಹ ಹಾಲಲ್ಲಿ ಮಾಡಿದ್ರೆ ಹೈ ಕ್ಲಾಸ್ ಆಗುತ್ತೆ. ಇಲ್ಲೆಲ್ಲ ಆ ಥರ ಯಾರಿಗೂ ಆಗೋದೇ ಇಲ್ಲ ಫ್ರೆಂಡ್ಸ್. ಆಂಧ್ರದಲ್ಲೆಲ್ಲ ಜೀವ ಅಲ್ಲೆಲ್ಲ ಆ ಥರ ಆ ಹಾಲಿದ ಗಿಣ್ಣು ಅಂದರೆ. ಅದಕ್ಕೆ ಇಲ್ಲಿ ಸಹ ನಾವು ಕ ಗಿಣ್ಣು ಹಾಲು ಇಲ್ಲದೆ ಸಹ ಗಿಣ್ಣು ಮಾಡ್ಬೋದು ಫ್ರೆಂಡ್ಸ್. ಹಾಗೆ ಒಂದು ಗಿಣ್ಣು ಮಾಡಿ ತೋರಿಸ್ತೇನೆ ನೋಡಿ. ಇಲ್ಲಿ ಅರ್ಧ ಲೀಟ್ರ್ ಹಸಿ ಹಾಲು ಇಟ್ಕೊಂಡಿದೆ ನೋಡಿ ಫ್ರೆಂಡ್ಸ್. ಒಂದು ನೂರಿಪ್ಪತ್ತೈದು ಗ್ರಾಮ್ ಮಿಲ್ಕ್ ಪೌಡ್ರ್ ಇಟ್ಕೊಂಡಿದೆ, ನೂರೈವತ್ತು ಗ್ರಾಮ್ ಬೆಲ್ಲ ಇಟ್ಕೊಂಡಿದೆ, ಒಂದು ಮೂರು ಟೀ ಸ್ಪೂನು ಮೂರು ಸ್ಪೂನು ಟೀ ಸ್ಪೂನ್ ಮೊಸರು ಬೇಕು ಫ್ರೆಂಡ್ಸ್. ಇದಕ್ಕೆ ಹಾಲು ಪೌಡ್ರು ಹಾಲು ಹಾಕಿ ಮಿಕ್ಸ್ ಮಾಡ್ಕೊಂಬ ಸಮ. ಇದಕ್ಕೆ ಹಾಕೊಂಡಿದೆ ಫ್ರೆಂಡ್ಸ್. ಇದಕ್ಕೆ ಹಾಲು ಹಾಕೊಂಬ, ಈ ಬೆಲ್ಲ ಸಹ ಹಾಕಂತ ಇದ್ದೆ. ಇದಕ್ಕೆ ಮೂರು ಟೀ ಸ್ಪೂನು ಮೊಸರು ಹಾಕಂತ ಇದ್ದೆ, ಒಂದು ಕಾಲು ಟೀ ಸ್ಪೂನ್ ಏಲಕ್ಕಿ ಹುಡಿ, ಕಾಳು ಮೆಣಸು ನೋಡಿ ಖಂಡಿತ ಹಾಕಲೇಬೇಕು ಫ್ರೆಂಡ್ಸ್. ಇದೊಂದು ಕಾಲು ಟೀ ಸ್ಪೂನ್ ಹಾಕಂತ ಇದ್ದೆ. ಎಲ್ಲ ಸರಿ ಮಿಕ್ಸ್ ಆಯ್ತಲ್ಲ ಈಗ ಫ್ರೆಂಡ್ಸ್. ಇದನ್ನು ಒಂದು ನೀರು ಪಾತ್ರೆಯಲ್ಲಿ ನೀರು ಕೊದಿಸಿಟ್ಟು ಕೊದಿಯೋ ಪಾತ್ರೆಯಲ್ಲಿ ಇಟ್ಟುಬಿಡುವ ಫ್ರೆಂಡ್ಸ್. ಇದನ್ನು ಅದರೊಳಗೆ ಇಟ್ಟುಬಿಡುವ. ಇದನ್ನೀಗ ಮುಚ್ಚಿಟ್ಟುಬಿಡುವ ನೋಡಿ ಫ್ರೆಂಡ್ಸ್. ಒಂದು ಅರ್ಧ ಗಂಟೆ ಇಟ್ಕೊಂಬ ಇದನ್ನು. ಎಂತಾಯ್ತು ನೋಡುವ ಫ್ರೆಂಡ್ಸ್. ಈಗ ಅರ್ಧ ಗಂಟೆ ಆಯಿತು. ಈಗ ತಕೊಂಬದನ್ನು ಒಲೆ ಮೇಲಿಂದ. ರುಚಿಯಾದ ಗಿಣ್ಣು ರೆಡಿಯಾಗಿದೆ ನೋಡಿ. ತೆಗೆದ್ಕೊಂಬ ನೋಡಿ. ಹೀಗೆ ಗಿಣ್ಣು ಅಂದರೆ ಹೀಗೆ ಹೀಗೆ ಬೆಲ್ಲದ ನೀರು ಹೀಗೆ ಬೇರೆ ಬೇರೆ ಆಗುತ್ತೆ ಫ್ರೆಂಡ್ಸ್. ನಾ ಟೇಸ್ಟ್ ನೋಡಿ ಹೇಳ್ತೇನೆ ಅಂತ ಆಯ್ತು ಹೇಳಿ. ಇದಂತೂ ಖಂಡಿತ ನೀವು ಟ್ರೈ ಮಾಡಲೇಬೇಕು ಫ್ರೆಂಡ್ಸ್, ಅಷ್ಟು ರುಚಿಯಾಗಿದೆ. ಸೇಮ್ ತ ದನ ಕರು ಹಾಕಿದ ಹಾಲಿದ ಗಿಣ್ಣು ಥರವೇ ಇತ್ತು. ಭಯಂಕರ ಆಶ್ಚರ್ಯ ಫ್ರೆಂಡ್ಸ್ ನನಗೆ. ನಾನು ಕಲ್ತದ್ದು ನಂಗೆ ಸಾರ್ಥಕ ಆಯಿತು ನನಗೆ ಗಿಣ್ಣು ಮಾಡೋಕ್ಕೆ. ಯಾಕಂದರೆ ನನಗೆ ಜಿ ಗಿಣ್ಣು ಅಂದರೆ ಜೀವ ಫ್ರೆಂಡ್ಸ್. ಇದೀಗ ಯಾವ ಬೇಕಾದ್ರೆ ಮಾಡ್ಕೊಂಡು ತಿನ್ಲಕ್ಕ ನಾವಿಲ್ಲಿ ಹೀಗೆ. ಖಂಡಿತ ನೀವು ಸಹ ಟ್ರೈ ಮಾಡಿ, ಹೈ ಕ್ಲಾಸ್ ಆಗಿದೆ. ನನಗೆ ನೋಡಿ ಎಷ್ಟು ಲಾಯ್ಕ್ ಬಂದಿದೆ. ತುಂಬ ಅಂದರೆ ತುಂಬ ರುಚಿ ಇತ್ತು ಫ್ರೆಂಡ್ಸ್. ಖಂಡಿತ ನೀವು ಇದು ಇದನ್ನೊಂದು ಟ್ರೈ ಮಾಡ್ಬೋದು. ಖಂಡಿತ ನೀವು ಟ್ರೈ ಮಾಡಿ ಅಂತ ಹೇಳ್ತೇನೆ ಫ್ರೆಂಡ್ಸ್. ಇನ್ನು ಪ್ಯಾಕೆಟ್ ಹಾಲು ನಮ್ಮದು ಮನೆ ದನದ ಹಾಲಲ್ಲ, ಪ್ಯಾಕೆಟ್ ಹಾಲು ಗಟ್ಟಿ ಹಾಲಲ್ಲಿ ಮಾಡ್ರೆ ಅಂತೂ ಇನ್ನು ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ರುಚಿ ಇತ್ತು. ಗಿಣ್ಣು ಅಲ್ಲ ಹೇಳು ಕೆಡಿಯ ಫ್ರೆಂಡ್ಸ್, ಅಷ್ಟು ರುಚಿ ಇತ್ತು ನೋಡಿ ಫ್ರೆಂಡ್ಸ್. ಗಿಣ್ಣು ಅಂದರೆ ಆಂಧ್ರದಲ್ಲಿ ಒಂದು ಶ್ರೇಷ್ಠ. ಗಿಣ್ಣು ತಿಂದರೆ ವರ್ಷಕ್ಕಾರು ನಮಗೆ ಯಾವ ಥರದ ಕಾಯಿಲೆ ಬರೋದಿಲ್ಲ ಹೇಳಿ. ಅಷ್ಟು ಆ ದನದ ಹಾಲು, ದನ ಅಲ್ಲೆಲ್ಲ ಎಮ್ಮೆ, ದನ ಇಲ್ಲಲ್ಲ ನಾವಿರುವಾಗ. ಈಗೆಲ್ಲ ತಗೊಳ್ತಾರೆ ಆರೋಗ್ಯ ದೃಷ್ಟಿಯಿಂದ. ಆಗೆಲ್ಲ ಎಮ್ಮೆ, ನಾನು ಸಣ್ಣದಿರುವಾಗ ಅಲ್ಲಿರುವಾಗ ಎಮ್ಮೆ ಅಲ್ಲಿ ಗಿಣ್ಣ ಗಿಣ್ಣಿನ ಹಾಲಿದ್ದು ಗಿಣ್ಣು ಮಾಡ್ಕೊಂಡು ತಿಂದರೆ ನಮಗೆ ಎಷ್ಟೋ ಪುಣ್ಯ ಅಂತೆ ಫ್ರೆಂಡ್ಸ್. ಹಾಗೆ ಮತ್ತು ವರ್ಷಕ್ಕೊಂದ್ಸಲ ತಿಂದರೆ ನಮ್ಗೆ ಯಾವ ಥರ ಕಾಯಿಲೆ ಬರೋದಿಲ್ಲ ಹೇಳಿ ಅಲ್ಲಿ ಆಂಧ್ರದ ಒಳ್ಳೆ ನಂಬಿಕೆ, ಅಷ್ಟು ವಿಶೇಷ ಅಲ್ಲಿ. ಇಲ್ಲಿ ಬಂದ ಮೇಲೆ ಈ ಪಾಟಿ ದನ ಇದ್ದರೂ ಸಹ ನಾನೊಂದ್ಸಲ ಮಾಡ್ಕೊಂಡೆ ಫ್ರೆಂಡ್ಸ್, ಎಲ್ಲರೂ ಹೇಸಿಗೆ ಪಟ್ಕೊಂಡು ಹತ್ಕೊಂಡು ನನಗೂ ಕಡೆ ಹೇಸಿಗೆ ಆಯ್ತು ಫ್ರೆಂಡ್ಸ್, ನಾನು ತಿಂತಾನೇ ಇರಲಿಲ್ಲ. ಈಗ ಇದು ನೋಡಿ ಒಳ್ಳೆ ಬ ಹಾಲಿದ್ದು ಗಿಣ್ಣು ಮಾಡ್ಕೊಂಡ್ಲಕ್ಕ ರಗಳೆ ಇಲ್ಲ, ಹಾಗೆ ನಂಗೆ ಅಷ್ಟು ಖುಷಿ ಆಯ್ತು ಫ್ರೆಂಡ್ಸ್. ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದನ್ನು ಮರಲೇಬೇಡಿ. Thank you.